Hi friends, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಿ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಮೊಸೊಪ್ಪಿನ ಸಾಂಬಾರು ಮಾಡ್ತಿದ್ದೆ. ಸೊಪ್ಪು ಜಾಸ್ತಿ ಇರೋದ್ರಿಂದ ಮೊಸೊಪ್ಪಿನ ಸಾಂಬಾರು ಮತ್ತು ಸೊಪ್ಪನ್ನ ಒಗ್ಗರಣೆ ಮಾಡ್ತಿದ್ದೆ. ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿಕೊಂಡು ಅದರಲ್ಲೆಲ್ಲ ಫುಲ್ ಮರಳಿರುತ್ತೆ, ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಮೂರು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಆಮೇಲೆ ಸೊಪ್ಪು ಎಲ್ಲ ಬೇಳೆ ಎಲ್ಲ ಕೂಗಿಸ್ಕೊಂಡ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ರುಬ್ಕೋತೀನಿ. ಅದನ್ನು ಅತಿ ಸಣ್ಣಗೆ ರುಬ್ಬಾರ್ದು ಮತ್ತು ಇದಾಗೂ ರುಬ್ಬಾರ್ದು, ಮೀಡಿಯಮಾಗಿ ತರಿ ಥರ ಸ್ವಲ್ಪ ಇದ್ದರೆ ಓಕೆ, ಚೆನ್ನಾಗಿರುತ್ತೆ. ಅದಕ್ಕೆ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಅವೆರಡೂ ಸ್ಕಿಪ್ ಮಾಡಿದ್ದೆ. ಅದ್ರ ಜೊತೆಗೇ ಜೀರಿಗೆ, ಅರಿಶಿನ ಪುಡಿ, ಬೇಳೆ ಸಾಂಬಾರು ಪುಡಿ ಮೂರನ್ನೂ ಹಾಕಿ ಸ್ವಲ್ಪ ಕಾಯಿ ಹಾಕಿ ರುಬ್ಕೋಬೇಕು. ಇನ್ನೊಂದು ಕಡೆ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಳ್ಳೋಕೆ ಸಲುವಾಗಿ ಪ್ಯಾನ್ ಇಟ್ಟು ಅದಕ್ಕೆ ಆಯಲ್ಲು, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಮಾಡಿದೆ. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸೊಪ್ಪು ತರಕಾರಿಗಳೆಲ್ಲನೂ ಜಾಸ್ತಿ ತಿನ್ನಬೇಕು. ಆದ್ದರಿಂದ ಸೊಪ್ಪು ಸಿಕ್ಕಿದಾಗ ಈ ಥರ ಟೇಸ್ಟಿಯಾಗಿ ಒಗ್ಗರಣೆ ಮಾಡಿಕೊಂಡು ಇಲ್ಲ ಸಾಂಬಾರು ಯಾವುದೇ ಆದರೂ ಸರಿ ಸೊಪ್ಪನ್ನ ಚೆನ್ನಾಗಿ ತಿನ್ನೋದ್ರಿಂದ ನಾವು ಚೆನ್ನಾಗಿರ್ಬೋದು. ಸೊಪ್ಪನ್ನು ನೀಟಾಗಿ ಒಗ್ಗರಣೆ ಮಾಡಿ ತೊಳೆದು ನೀಟಾಗಿ ಒಗ್ಗರಣೆ ಆದಮೇಲೆ ಇನ್ನೊಂದು ಕಡೆ ಸಾಂಬಾರನ್ನ ಇಟ್ಟಿದ್ದೆ. ಎಲ್ಲ ರುಬ್ಕೊಂಡ್ಮೇಲೆ ಇನ್ನೊಂದು ಕಡೆ ಕುಕ್ಕರ್ನ ಇಟ್ಟು ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಆಡಿಸಿರೋಂಥ ಸೊಪ್ಪನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡಿದೆ.
ಸಾಂಬಾರು ರೆಡಿ ಆಯಿತು, ಸೊಪ್ಪು ರೆಡಿ ಆಯಿತು. ಸೊಪ್ಪಿನ ಸಾಂಬಾರು ಜೊತೆ ಮೊಸೊಪ್ಪಿನ ಜೊತೆ ಮುದ್ದೆನೂ ಮಾಡಿ ಟೇಸ್ಟಿಯಾಗಿ ಊಟ ಮಾಡ್ದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.